ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ವಜಾಗೊಳಿಸಲು ಜೆಡಿಎಸ್ ಒತ್ತಾಯ. ಭ್ರಷ್ಟಾಚಾರ ಹಾಗೂ ಜನವಿರೋಧಿ ನೀತಿ ಅನುಸರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನು ಈ ಕೂಡಲೇ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಜೆಡಿಎಸ್ ಕಾರ್ಯಕರ್ತರು ಶಿರಹಟ್ಟಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ದಲಿತರಿಗಾಗಿ ಮೀಸಲಿಟ್ಟ 11,000 ಕೋಟಿ ರೂ. ಹಣವನ್ನು ಗ್ಯಾರಂಟಿಗಳಿಗೆ ವರ್ಗಾಯಿಸಿರುವುದು ಅಕ್ಷಮ್ಯ ಅಪರಾಧವಾಗಿದ್ದು ದಲಿತ ವಿರೋಧಿ ಸರ್ಕಾರವಾಗಿದೆ ಎಂದು ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ವಾಲ್ಮೀಕಿ ನಿಗಮದ 187 ಕೋಟಿ ರೂ. ಹಣ ಭ್ರಷ್ಟಾಚಾರದ ಆರೋಪದಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ನೀಡಿದ್ದಾರೆ. ಇವರು ಮೇಲ್ನೋಟಕ್ಕೆ ಭಾಗಿಯಾಗಿರುವುದು ಸಾಬೀತಾಗಿದೆ. ಸೂಕ್ತ ತನಿಖೆ ನಡೆಸಿ ಈ ಹಗರಣದಲ್ಲಿ ಭಾಗಿಯಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿಯ ಹೆಸರು ತಳುಕು ಹಾಕಿಕೊಂಡಿರುವುದು ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. News bureau Chandrashekhar Somannavar.
ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮ ಹಗರಣ ಮಾಡಿದ ಸರ್ಕಾರಕ್ಕೆ.
ಮಣ್ಣಿನ ಮಗ ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ಕುಮಾರಣ್ಣವರಿಗೆ, ಮಣ್ಣಿನ ಮಗ ಎಚ್.ಡಿ.
ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಡವರಿಗೆ ಪರಿಹಾರ ಕೊಳ್ಳಿದ್ರೆ ನಮ್ಮ ಪಕ್ಷದಿಂದ ನಾವು ಇವರಿಗೆ ಬಿಡುವುದಿಲ್ಲ. ನಮ್ಮ ಹೋರಾಟ ನಿರಂತರ ಬರಲಿ. ಎಲ್ಲಿ?
ಅಣ್ಣ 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 ಅಣ್ಣ.
ಇವತ್ತ ಮೂಡ ಹಗರಣ ಮಾಡ್ಕೊ ಕುತ್ಕೊಂಡಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ಅದಲ್ದನ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಕೋಟ್ಯಾಂತರ ಹಣ ಇಲ್ಲ ಅದ್ರ ದುರುಪಯೋಗ ತಗೊಂಡಾರ. ಆಮೇಲೆ ಇವತ್ತು ನೋಡ್ರಿ, ಕುಮಾರಣ್ಣ ಬಂದು ಅದೇನು ಅಂಕೋಲದ ಹತ್ರ ಶಿರೂರು ಐತಲ್ಲ, ಕುಮಾರಣ್ಣ ಬಂದು ಅಲ್ಲಿ ಹೋಗಿ ಅಲ್ಲೇನು ಗುಡ್ಡ ಸರಿದೈತಲ್ಲ, ಅಲ್ಲಿ ಹೋದಂತ ಸತ್ತವ್ರನ್ನ ಅಂದ್ರೆ ಅಲ್ಲಿ ತೀರ್ಕೊಂಡಂತವ್ರಿಗೆ ಹೋಗಿ ಕುಮಾರಣ್ಣ ಹೋದ ಮ್ಯಾಗ ಇವ್ರಿಗೆ ಎಚ್ಚರಾಗೈತಿ ಸರ್ಕಾರದವ್ರಿಗೆ. ಮರುದಿನ ತಾಬೂಡ್ ತಗೊಂಡು ಬರ್ತಾರೆ ಇವರು. ಕುಮಾರಣ್ಣ ಹೋದ ಮರುದಿನ ಬರ್ತಾರ ಮಧ್ಯಾಹ್ನದಾಗ 2 ಗಂಟೆ ಸುಮಾರು, ಯಾರೋ ಸಿದ್ದರಾಮಯ್ಯನವರು. ಅದಕ್ಕೆ ಇದು ರಾಜಕೀಯ. ಕುಮಾರಣ್ಣ ಹೋಗಿದ್ದು ಸರಿಯಲ್ಲ ಅಂತ ಅವ್ರಿಗೆ, ತಾವು ಹೋಗಿದ್ದು ಸರಿ ಇವ್ರಿಗೆ. ಆದ್ರೆ ಕುಮಾರಣ್ಣ ಹೋಗ್ಯಾನಂತೆ ತಾವು ಎದ್ದಾರ, ಇಲ್ಲ ಇವ್ರು ಕಣ್ಣ ತೆಗಿತಿದ್ದಿಲ್ಲ. ಅಂತ ಸರ್ಕಾರ ನಮ್ಮ ರಾಜ್ಯದಾಗ ಐತಿ. ಯಾವುದೇ ತರ ಡೆವಲಪ್ಮೆಂಟ್ ಇಲ್ಲ. ಅದಕ್ಕೆ ಈ ಸರ್ಕಾರ ನಮಗೆ ಬ್ಯಾಡಪ್ಪ, ಈ ಸರ್ಕಾರ ವಜಾಗೊಳಿಸ್ಬೇಕು ಅಂತಂತಂದು ನಾವು ಈಗ ತಹಶೀಲ್ದಾರರ ಮೂಲಕ ನಾವು ರಾಜ್ಯಪಾಲರಿಗೆ ನಾವು ಇವತ್ತು ಮನವಿ ಮಾಡ್ತೀವಿ.
ಕರ್ನಾಟಕದ ಜನತೆ ಮಳೆ ಹಾನಿ ಒಳಗ ಎಷ್ಟೋ ಜನ ಅದ್ರ ಒಳಗ ಸತ್ತು ಹೋಗ್ಯಾರ. ಅವ್ರನ್ನೇ ಅವ್ರ ಸಮಸ್ಯೆ ಕೇಳಕ್ ಕಿವಿಲ್ಲ. ಆದ ಕಾರಣ ಇಂಥ ಸರ್ಕಾರ ಇದ್ರೇನು ಬಿಟ್ರೇನು. ಅದಕ್ಕೆ ಈ ಸರ್ಕಾರ ಯಾರೂ ಬಡವರ ಪರವಾಗಿಲ್ಲ, ಅಂಗವಿಕಲರ ಪರವಾಗಿಲ್ಲ, ರೈತರ ಪರವಾಗಿಲ್ಲ. ಸರ್ಕಾರ ಬಂದು 1.5 ವರ್ಷ ಆತು, ಏನ್ ಮಾಡಕತ್ತಾರೆ ಇವರು? ನಾವು ಮೊನ್ನೆ ನಮ್ಮ ಕುಮಾರಣ್ಣವ್ರು ಹೋಗಿ ನೋಡಿದ ಮೇಲೆ ಇವರು ಆರಾಮ್ ಹೆಸರಾಗಾರ. ಯಾಕೆ ಮೊದಲು ಇದ್ದಿದ್ದಿಲ್ಲ ನೋಡಕ್ ಇವ್ರು? ಮತ್ತೆ ಹೇಳ್ತಾರೆ ಇವರು ಮೀಟ್ರ್ ಕರ್ಕೊಂಬರ್ಬೇಕಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಮೀಟ್ರಿಗೆ ಯಾಕೆ ಕರ್ಕೊಂಬರ್ಬೇಕ್ರಿ? ಜನರ ಸಮಸ್ಯೆ ಕೇಳಕ್ ಹೋಗ್ಯಾರ, ಜನರ ಏನೋ ಅಭಿಪ್ರಾಯ ತಿಳ್ಕೊಂಡ್ ಹೋಗ್ಯಾರ. ಅದು ಬಿಟ್ಟು ಮೀಟ್ರಿ ತೊಗೊಂಡ್ಬೇಕಾ? ನೀವು ಹೋಗ್ಬೇಕಿಲ್ಲ, ಮೀಟ್ರಿ ತೊಗೊಂಡು ಸರ್ವೆ ಮಾಡ್ಬೇಕು ಅವ್ರಿಗೆ ಏನಾಗೈತೆ ಅಂತೇಳಿ ಅವ್ರ.